ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಚಿವರು. ನಾನು ಕೇಳಿದ್ದು, ನಮ್ಮ ಮಲೆನಾಡಿನಲ್ಲಿ ವರ್ಷ ಒಂದು ಐದು ಹತ್ತು ಶಾಲೆಗಳು ಮುಚ್ಚೋಗ್ತಾ ಇದಾವೆ, ಸ್ಟ್ರೆಂತ್ ಇಲ್ಲ ಅಂತ. ಯಾಕೆ ಸ್ಟ್ರೆಂತ್ ಇಲ್ಲ ಅಂದ್ರೆ, ಮಾನ್ಯ ಸಚಿವರು ನಮ್ಮಲ್ಲಿ ಪ್ರವಾಸ ಮಾಡಿದ್ದಾರೆ. ಇಂಗ್ಲಿಷ್ ಮೀಡಿಯಂ ಇಲ್ಲ, ಇಂಗ್ಲಿಷ್ ಮೀಡಿಯಂ ಬೇಕು ಅಂತ ಹೇಳಿ ಅಲ್ಲಿ ತಂದೆ ತಾಯಿಗಳ ಹಪಾಹಪಿ. ಅದಕ್ಕಾಗಿ ಬಸ್ನಲ್ಲಿ ಅವರಿಗೆ ಆರ್ಥಿಕ ಶಕ್ತಿ ಇಲ್ಲದೆ ಇದ್ರು ಕೂಡ ಬಸ್ನಲ್ಲಿ ಸಿಟಿಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಇರುವ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನ ತೆರೆದ್ರೆ ಅಲ್ಲಿರುವಂತಹ ಸಾಮಾನ್ಯರ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ಒಂದು ಸಿಕ್ಕದಂಗೆ ಆಗ್ತದೆ. ಮತ್ತೆ ಇಲಾಖೆ ವತಿಯಿಂದ ಎಕ್ಸ್ಟ್ರಾ ಕೊಡುವಂಥದ್ದು ಏನೂ ಇಲ್ಲ. ನೀವು ಎಕ್ಸ್ಟ್ರಾ ಟೀಚರ್ಸ್ ಕೊಡಿ, ಏನ್ ಕೊಡಿ, ನಾವು ಕೇಳಲಿಲ್ಲ. ಇರೋ ಟೀಚರ್ಸ್ ಹೇಳ್ತಾರೆ, ನಾವು ಆಂಗ್ಲ ಮಾಧ್ಯಮದಲ್ಲಿ ನಾವು ಮಾಡ್ತೀವಿ, ಪಾಠ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಪ್ರೈವೇಟ್ ಶಾಲೆಯಲ್ಲಿ ಇವರಿಗಿಂತ ಕಡಿಮೆ ಅಂಕ ಬಂದಂತವ್ರು ಸೆಲೆಕ್ಟ್ ಆಗಿ ಟೀಚರ್ಸ್ ಆಗಿ ಅವರು ಹೇಳ್ತಾ ಇದ್ದಾರೆ ಪಾಠ. ಹೀಗಾಗಿ ನಮ್ಮ ಮಲೆನಾಡಿನಲ್ಲಿರುವಂತಹ ಶಾಲೆಗಳು ಮುಚ್ತಾ ಇದ್ದಾವೆ. ಮತ್ತು ಸರ್ಕಾರಿ ಶಾಲೆಗೆ ಬರೋರು ಯಾರು ಅಂತ ಹೇಳಿದ್ರೆ ದಲಿತರು, ಬಡವರು. ಅಂದ್ರೆ ಇಂಗ್ಲಿಷ್ ಮೀಡಿಯಂಗೆ ಒಳ್ಳೊಳ್ಳೆ ಶಾಲೆಗಳಿಗೆ ಕಳಿಸ್ಲಿಕ್ಕೆ ಶಕ್ತಿ ಇಲ್ಲದೆ ಇರೋರ್ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಹಾಗಾಗಿ ಇಂಗ್ಲಿಷ್ ಮೀಡಿಯಂ ಅನ್ನ ಸರ್ ಯಾರು ಕೇಳ್ತಾರೋ ಅವ್ರಿಗೆ ಕೊಟ್ಬಿಡಿ ನೀವು, ಏನ್ ತೊಂದರೆ ಏನಾಗ್ತದೆ ಸರ್? ಇಲ್ಲಿ ಹೇಳಿದ್ದಾರೆ ನನಗೆ ಉತ್ತರನ, ಇಲ್ಲಿ ಸ್ಟ್ರೆಂತ್ ಇಲ್ಲ ಅಂತ, ಅರ್ಹತೆ ಇಲ್ಲ ಶಾಲೆಗೆ ಅಂತ. ಸ್ಟ್ರೆಂತ್ ಇಲ್ಲ ಅಂದ್ರೆ ಏನು ಅಂದ್ರೆ, ನಮ್ಮ ಹಳ್ಳಿನಲ್ಲಿ ಒಂದು ಗಾದೆ ನಿಮ್ಮಲ್ಲೂ ಇದೆ ಅಂತ ಕಾಣಿಸ್ತದೆ, ಹುಚ್ಚು ಬಿಡದೆ ಮದುವೆ ಆಗೋದಿಲ್ಲ, ಮದುವೆ ಆಗದೇನೆ ಹುಚ್ಚು ಬಿಡೋದಿಲ್ಲ ಅಂತ ಹಳ್ಳಿ ಗಾದೆ. ಹಾಗಾಗಿ ಇವ್ರು ಇಂಗ್ಲಿಷ್ ಮೀಡಿಯಂ ಕೊಡಲಿಲ್ಲ ಅಂತೇಳಿ ಸ್ಟ್ರೆಂತ್ ಆಗೋದಿಲ್ಲ, ಸ್ಟ್ರೆಂತ್ ಆಗಲ್ಲ ಅಂತೇಳಿ ಹೇಳಿ ಇವರ ಅಧಿಕಾರಿಗಳು ಇಂಗ್ಲಿಷ್ ಮೀಡಿಯಂ ಕೊಡೋದಿಲ್ಲ. ಹಾಗಾದ್ರೆ ಶಾಲೆ ಉಳಿಸೋದು ಹೆಂಗೆ ನಾವು? ಇದು ಪರಿಸ್ಥಿತಿ. ಹಾಗಾಗಿ ನೀವು ಇಂಗ್ಲಿಷ್ ಮೀಡಿಯಂ ಕೊಡಿ, ನಾವು ಸ್ಟ್ರೆಂತ್ ಮಾಡ್ತೀವಿ, ಸ್ಟ್ರೆಂತ್ ಬರ್ತದೆ ತನ್ನಷ್ಟಕ್ಕೆ ತಾನೆ. ನೀವು ಈಗ ನೋಡಿ, ಎರಡು ಎರಡು ಶಾಲೆಗಳು ನಾವು ರಿಜೆಕ್ಟ್ ಮಾಡಿದೀವಿ ಸ್ಟ್ರೆಂತ್ ಇಲ್ಲ ಅಂತ ಹೇಳಿ ಕಾರಣಕ್ಕಾಗಿ. ಒಳ್ಳೊಳ್ಳೆ ಶಾಲೆಗಳು ಅಧ್ಯಕ್ಷರೇ, ಪಂಚಾಯತ್ ಕೇಂದ್ರದಲ್ಲಿರೋ ಶಾಲೆಗಳು, ಉದಾಹರಣೆಗೆ ಹೆದ್ದೂರು ತಮ್ಗೆ ಗೊತ್ತಿದೆ, ಅಲ್ಲಿ ಶಾಲೆ ಕ್ಲೋಸ್ ಆಗ್ತಾ ಇದೆ ಆಲ್ಮೋಸ್ಟ್. ಹೀಗಾದ್ರೆ ನಾವು ಏನ್ ಮಾಡೋದು? ಅಲ್ಲಿ ಹಳ್ಳಿಯ ಬಡವರ ಮಕ್ಕಳಿಗೆ ಆ ಶಾಲೆ ಕ್ಲೋಸ್ ಆದ್ರೆ ಪರಿಸ್ಥಿತಿಗಳೇನು? ಇದ್ರ ಬಗ್ಗೆ ತಮಗೆ ಅರಿವಿದೆ, ತಾವು ದಯವಿಟ್ಟು ಇದನ್ನ ಮಾಡಬೇಕು. ಮತ್ತೆ ನಾನು ಹೇಳ್ತೀನಿ ಸರ್, ಇವ್ರ ಅಧಿಕಾರಿಗಳನ್ನ ಕೇಳ್ತಾ ಕೂರ್ಬಾರ್ದು. ಇವ್ರ I A S ಅಧಿಕಾರಿಗಳಿದ್ದಾರಲ್ಲ, ಇವ್ರ ಮಕ್ಕಳನ್ನ ಒಳ್ಳೊಳ್ಳೆ ಶಾಲೆಗೆ ಕಳಿಸ್ಬೇಕು. ಅವ್ರ ಮಕ್ಕಳು ಮತ್ತೆ I A S I P S ಆಗ್ಬೇಕು. ಹಳ್ಳಿಯ ಕಟ್ಟ ಕಡೆಯ ಬಡವನ ಮಗನಿಗೆ ಶಿಕ್ಷಣವನ್ನ ಸರಿಯಾದ ರೀತಿ ಕೊಡದೇನೆ ಅವ್ರನ್ನ ತುಳಿಯೋ ಕೆಲಸನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದ್ರ ಹಿನ್ನೆಲೆಯಲ್ಲಿ, ಇದು ಬೇರೆ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ನೀವು. ನೀವು ಮಂತ್ರಿಗಳಾಗಿದ್ದಾಗ ಅಧಿಕಾರಿಗಳಿಗೆ ಆರ್ಡರ್ ಮಾಡಿ ಅವ್ರನ್ನ ಮಾಡ್ಬೇಕದನ್ನ. ಈ ಶಾಲೆಗಳು ಮುಚ್ಚಿದ್ದಾಗ ನೋಡ್ಕೊಳ್ಬೇಕು ದಯವಿಟ್ಟು.
ಅಧ್ಯಕ್ಷರು, ಇದನ್ನ ಸಿಕ್ಸ್ಟಿ ನೈನ್ ದಾಗ ಕನ್ವರ್ಟ್ ಮಾಡ್ರಿ, ಇದು ಬಹಳ ಇಂಪಾರ್ಟೆಂಟ್ ನೋಟ್ ಮಾಡ್ರಿ, ಇದು ಬಹಳ ಇಂಪಾರ್ಟೆಂಟ್ ವಿಷಯ. ಇದ್ರ ಬಗ್ಗೆ ಕನ್ವರ್ಟ್
ಈಗ ಉತ್ತರ ಬರುವ ಮುಂಚೆ ಸಿಕ್ಸ್ಟಿ ನೈನ್ ಫಾರ್ಟಿ ನೈನ್ ಯಾಕೆ ಮಾತಾಡ್ತೀರಿ? ಉತ್ತರ ಬರ್ಲಿ, ಮತ್ತೆ ನೋಡುವ.
ಮಾನ್ಯ
ಅವ್ರ ಉತ್ತರ ಕೊಟ್ಮೇಲೆ ಡಿಸ್ಕಷನ್ ಮಾಡ್ಲಿಕ್ಕೆ ಆಗಲ್ಲ ಅದು.
ಆನ್ಸರ್ ಕಾಮ್. ಯಾಕೆ ಬೇಕು ಸರಿಯಾದ ಉತ್ತರ ಕೊಟ್ಟರೆ ಡಿಸ್ಕಷನ್ ಯಾಕೆ?
ಇದು ಒಂದೇ ಅವ್ರದ್ದು ಒಂದೇ ಇಶ್ಯೂ ಅಲ್ಲ, ಪೂರ್ತಿ ರಾಜ್ಯದ ವಿಷಯ ಇದೆ ಇದು.
ಅಲ್ಲ, ಅವರು ಮಂತ್ರಿ ಉತ್ತರ ಕೊಟ್ಟರೆ ಎಲ್ಲರಿಗೂ ಬರ್ತದೆ ಅದು.
ಬೆಲ್ಲದವ್ರೆ ಬೆಲ್ಲ
ನೋಡ್ರಿ, ಅವ್ರು ಉತ್ತರ ಕೊಡ್ಲಿ, ಆಮೇಲೆ ಡಿಸೈಡ್ ಮಾಡ್ರಿ.
ಮಾನ್ಯ ಅಧ್ಯಕ್ಷರೇ, ಇದು ಏನು ಮಾನ್ಯ ಸದಸ್ಯರು ಹೇಳಿದಾರೆ ಅದು ನಿಜನೇ. ಬೇಡಿಕೆ ಇಂಗ್ಲಿಷ್ ಮೀಡಿಯಮಿಗೆ ಜಾಸ್ತಿ ಇದೆ, ಆದ್ರೆ ನಮ್ಮ ಸರ್ಕಾರದ ಕರ್ತವ್ಯನೂ ಇರ್ತದೆ. ಈ ಕಡೆ ಕನ್ನಡ ಮೀಡಿಯಂನು ಕೂಡ ನಾವು ನೋಡಿಕೊಂಡು ಹೆಜ್ಜೆಯನ್ನು ಹಾಕಬೇಕಾಗ್ತದೆ. ಡಿಮಾಂಡ್ ಫಾರ್ ಇಂಗ್ಲಿಷ್ ಮೀಡಿಯಂ ಸ್ವಲ್ಪ ಜಾಸ್ತಿನೇ ಇದೆ, ಯಾಕೆಂದ್ರೆ ಪೇರೆಂಟ್ಸೇ ಅದನ್ನ ಪೋಷಕರೇ ನಾವು ಇಂಗ್ಲಿಷ್ ಮೀಡಿಯಮ್ಮೇ ಬೇಕು ಅಂತ ಹೇಳಿದಾಗ. ಆದ್ರೆ ಎರಡು ವರ್ಷದ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಶಿವಮೊಗ್ಗ ಜಿಲ್ಲೆಗೆ ನಾನು ಹೇಳೋದು ಸುಮಾರು ಐವತ್ತೊಂಬತ್ತು ಇಂಗ್ಲಿಷ್ ಮೀಡಿಯಂನ ನೀವು ಮಾಡಿದ್ರಿ. ಅದರೊಳಗೆ ಒಂದೆರಡು ಶಾಲೆಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಕೊರತೆ ಅಂತಕ್ಕಂಥದ್ದು ಭಾವನೆ ಬಂದಿದೆ. ನಿಮಗೂ ಕೂಡ ಅದನ್ನು ಉತ್ತರನೂ ಕೂಡ ಕೊಟ್ಟಿದೆ. ನಾವು ಅದಕ್ಕೆ ಏನ್ ಮಾಡಿದ್ವಿ, ಇಡೀ ರಾಜ್ಯದಲ್ಲಿ ಎಲ್ಲದನ್ನೂ ಕೂಡ ಸ್ಟಡಿ ಮಾಡಿ ಯಾಕೆ ಮಕ್ಕಳ ನಮ್ಮ ಸರ್ಕಾರಿ ಶಾಲೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಇಂಗ್ಲಿಷ್ ಮೀಡಿಯಂ ಇಲ್ಲ ಅಂತಕ್ಕಂಥದ್ದು, ಮತ್ತೆ ಕೆಲವು ಕೊರತೆಗಳು ಕೂಡ, ಇನ್ಫ್ರಾಸ್ಟ್ರಕ್ಚರ್ ಕೊರತೆನೂ ಕೂಡ ಕಮ್ಮಿ ಆಗಿದೆ. ಬೆಲ್ಲದವ್ರ ಜೊತೆಗೆ ನಾನು ಒಂದು ತಿಂಗಳ ಹಿಂದೆ ಅವ್ರ ಜೊತೆಗೆ ಒಂದು ಕಾರ್ಯಕ್ರಮ ಇರ್ಬೇಕಾದ್ರೆ ನಾನು ನಿಮ್ ತಮ್ಮ ತಮ್ಮ ಜೊತೆಗೂ ಕೂಡ ನಾನು ಇದ್ರ ಬಗ್ಗೆ ಮಾತಾಡಿದೆ. ನೀವು ಕೂಡ ಅಲ್ಲಿ ವೇದಿಕೆ ಮೇಲೆ ನನಗೆ ಬೇಡಿಕೆಯನ್ನು ಇಟ್ರಿ. ಈಗ ಇದಕ್ಕೆ ಸೊಲ್ಯೂಷನ್ಸ್ ಏನು ಅಂತ ಹೇಳಿದ್ರೆ, ಎರಡೂ ಮಾಧ್ಯಮವನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಮ್ಮ ಸರ್ಕಾರದಿಂದ ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಆ ಶಾಲೆಗೆ ಹೋದಾಗ ಪೇರೆಂಟ್ಸ್ ಎರಡನ್ನೂ ತಗೊಳ್ಬೋದು. ಅದಕ್ಕೆ ಕೆ ಪಿ ಎಸ್ ಮಾದರಿ ಮುಂಚೆನೂ ಕೂಡ ನಿಮ್ಮ ಸರ್ಕಾರ ಇದ್ದಾಗ ಸುಮಾರು ಮುನ್ನೂರು ಒಳಗೆ ನಾವು ಅಧಿಕಾರಕ್ಕೆ ಬರೋಷ್ಟಿಗೆ ಸುಮಾರು ಇನ್ನೂರ ಚಿಲ್ಲರೆ ಇತ್ತು, ಅದನ್ನ ಇವಾಗ ಮುನ್ನೂರು ಮಾಡಿದೀವಿ ಮಾನ್ಯ ಸಿದ್ದರಾಮಯ್ಯರು ಸಾಹೇಬರು ಮುಖ್ಯಮಂತ್ರಿಗಳಾದ್ಮೇಲೆ. ನಾವು ಟಾರ್ಗೆಟ್ ಇಟ್ಕೊಂಡಿರೋದು ಇಂಥದ್ನ ಎರಡು ಗ್ರಾಮ ಪಂಚಾಯತಿಗೆ ಮಾಡಿದಾಗ ನೀವೇನು ಹೇಳಿದ್ರಿ, ದುಡ್ಡು ಕೊಟ್ಟು ಬೇಕಾದ್ರೆ ಇಂಗ್ಲಿಷ್ ಮೀಡಿಯಮಿಗೆ ಕಳಿಸ್ತಾರೆ ಅಂತಕ್ಕಂಥದ್ದು ಭಾವನೆ ಏನಿದೆ, ದುಡ್ಡು ಕೊಟ್ಟು ಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆಯ ಇಂಗ್ಲಿಷ್ ಮೀಡಿಯಮಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಕೂಡ C S R fund backup ತಗೊಂಡು ಅದನ್ನ ಬಹಳ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಸಾಕಷ್ಟು ಇನ್ವೆಸ್ಟ್ಮೆಂಟ್ಸ್ ಚಿಕ್ಕ ಪುಟ್ಟಕ್ಕೆ ಬರ್ತಾ ಇತ್ತು, ಆದ್ರೆ ದೊಡ್ಡ ಮಟ್ಟದಕ್ಕೆ ಈ ವರ್ಷ ಪ್ರಸ್ತುತ ಈ ನಮ್ದು ಏನು ಬಜೆಟ್ ಆದ್ಮೇಲೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತ ನಾ ಐದರ ಒಳಗೆ ಸುಮಾರು ಐನೂರು ಶಾಲೆಗಳನ್ನ ತೆಗಿಬೇಕು ಮತ್ತು ಮೂರು ವರ್ಷದ ಒಳಗೆ. ಯಾಕಂದ್ರೆ ಇದನ್ನ ಒಂದೇ ಸತಿಗೆ ನಾವು ಓವರ್ ನೈಟ್ ಮಾಡೋದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್, ಟೀಚರ್ ಬೇಕಾಗುತ್ತೆ, ಇಂಗ್ಲಿಷ್ ಮೀಡಿಯಂ ಟೀಚರ್ಸ್ ಬೇಕಾಗ್ತದೆ. ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನು ಅಂತ ಹೇಳಿದ್ರೆ ಅದರಲ್ಲಿ ಕೆಲವು ಮಾರ್ಗ ಮಾನದಂಡಗಳಿದಾವೆ, ಅದ್ರ ಮೇಲೆ ನಾವು ಮಾಡಬೇಕಾಗ್ತದೆ. ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಟ್ರೆ ಮುಂದಿನ ವರ್ಷದೊಳಗೆ ಯಾರ್ಯಾರು ಮಕ್ಕಳು ನಮ್ಮ ಶಾಲೆಯಿಂದನೂ ಕೂಡ ಬಿಟ್ಟು ಹೋಗಿದ್ದಾರೆ, ಪ್ರೈವೇಟ್ ಇರ್ಬೋದು, ಅನುದಾನಿತ ಶಾಲೆಗಳಲ್ಲಿ, ನಮ್ಮ ಟಾರ್ಗೆಟ್ ಕೂಡ ನಾನು ರಿವ್ಯೂ ಮಾಡ್ಬೇಕಾದ್ರೆ ಫಸ್ಟ್ ನಾನು ಹೇಳೋದೇ ಅದು, ಮಕ್ಕಳನ್ನ ವಾಪಸ್ ನಮಗೆ ತರೋದಕ್ಕೆ ಏನು ಕೊರತೆ ಅಂತ ಹೇಳಿದಾಗ ಇದು ಬಹಳ ಪ್ರಮುಖವಾಗಿ ಕಾಣ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ಅದನ್ನ ನಾನು ಸ್ವಲ್ಪ ಕಾಲಮಿತಿಯಲ್ಲಿ ಮುಂದಿನ ದಿನದಲ್ಲಿ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿ, ಯಾಕೆಂದ್ರೆ ಇಲ್ಲಿ ಏನಾಗ್ತದೆ, ಒಂದ್ ಕಡೆಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಬೇಕಾಗ್ತದೆ, ಅದನ್ನು ಕೊಟ್ಟ ತಕ್ಷಣ ಇಲ್ಲಿ ಕನ್ನಡ ಮೀಡಿಯಂಗೆ ರಿಫ್ಲೆಕ್ಟ್ ಆದಾಗ ಬೇರೆ ಸಂದೇಶ ಹೋಗ್ಲಿಕ್ಕೂ ಬಿಡೋದಿಲ್ಲ. ಎರಡು ಇದ್ದಾಗ ಒಂದೇ ವ್ಯವಸ್ಥೆಯಲ್ಲಿ ಅದಕ್ಕೆ ಟೀಚರ್ಸ್ ಎಲ್ಲರೂ ಇದ್ದಾಗ ಅವ್ರ ಆಪ್ಷನ್ ಯಾರು ತಗೊಳ್ತಾರೆ, ಅವಾಗ ಕನ್ನಡ ಮೀಡಿಯಮು ನಡೆಸ್ತೀವಿ, ಇಂಗ್ಲಿಷ್ ಮೀಡಿಯಮು ನಡೆಸ್ತೀವಿ, ಒಂದೇ ಪ್ರಿಮಿಸಸ್ ಅಲ್ಲಿ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನ ಕಾಲಮಿತಿಯಲ್ಲಿ ನಾವು ಮಾಡ್ತೀವಿ. ಯಾಕಂದ್ರೆ ನೀವಾಗ್ಲೇ ಈಗ ಐವತ್ತೊಂಬತ್ತು ಕೊಟ್ಟಿರೋದ್ರಿಂದ ಎರಡು ವರ್ಷದೊಳಗೆ ಅದನ್ನೇ ತುಂಬಬೇಕು ನಾನು. ಅದನ್ನ ಈಗಲೂ ಕೂಡ ಇನ್ನು ನಿಮ್ಮ ಇದಕ್ಕೂ ಕೂಡ I think ಎರಡು ಮತ್ತೆ ಹದಿನೈದು ಬಂದಿದೆ ಪ್ರೌಢಶಾಲೆ ಮತ್ತೆ ಇದು ನೋಡಿದಾಗ.
ಅಲ್ಲ,
ಮತ್ತೆ ಆಮೇಲೆ ಈ ಈ ಮಾಹಿತಿಯನ್ನು ಏನ್ ಮಾಡಿದ್ದೀನಿ ಅಂದ್ರೆ sir, D D P S B Os ಅವರಿಂದನೇ, ಎಲ್ಲ ಸದಸ್ಯರಿಂದನೇ ಕೆ ಪಿ ಎಸ್ ಶಾಲೆಗಳಲ್ಲಿ ಎಲ್ಲಿ ಮಾಡಿದ್ರೆ ಒಳ್ಳೇದು ಅಂತಕ್ಕಂಥದ್ದು ಇದೆ. ಆಮೇಲೆ ಏನಾಗಿದೆ, ಎಷ್ಟೋ ಶಾಲೆಯಲ್ಲಿ ಬರೀ ಐದು ಮಕ್ಕಳಿದ್ದಾರೆ ಮಾನ್ಯ ಅಧ್ಯಕ್ಷ, ಅಂತಹದ್ನು ನಾನು ಹುಷಾರಾಗಿ ನೋಡಿ ಹ್ಯಾಂಡಲ್ ಮಾಡ್ಬೇಕಾಗ್ತದೆ. ಅದನ್ನ ಎಲ್ಲ ಸದಸ್ಯರ ಗಮನಕ್ಕೆ ತಂದು ನಾನು ತೀರ್ಮಾನ ಮಾಡ್ತೀನಿ. ಬಟ್ ನಮ್ದೇನಂದ್ರೆ ಉದ್ದೇಶ English medium, Kannada medium availability ಎರಡು ಕೊಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಮನೆ
ಈಗ ಸಚಿವರಿಗೆ ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಬಲ್ಲದವರು ಹೇಳಿದಾಗೆ ಅವ್ರು ಬೇರೆ ಬೇರೆ ಅಭಿಪ್ರಾಯ ನಮ್ಮ ಕೂಡ ಇದ್ರಲ್ಲಿ ವಿಚಾರ ಮಾತಾಡುವಂತೆ ಅಭಿಪ್ರಾಯ ಇದೆ ಹೇಳುವಂಥದ್ದು. Will take it up as six nine will take it discussion will take.
better better okay okay okay.